ಹ್ಮ್ ಸರಿ, ನಾನು ಹೊರಡ್ತೀನಿ.
ಅರೆ, ಇಷ್ಟೊಂದು ಬೇಗ ಎಲ್ಲಿ ಹೋಗ್ತಿದ್ಯಾ?
ಮಾರ್ಕೆಟ್ಗೆ ಬರ್ತೀಯಾ?
ಎಲ್ಲಿಗೆ?
ಅದೇ ಕೃಷಿ ಕೇಂದ್ರಕ್ಕೆ.
ಆದ್ರೆ ಯಾಕೆ?
ಈಗ ನಾವೆಲ್ಲ ಹತ್ತಿ ಬೆಳೆ ಹಾಕಿದೀವಿ, ಅಲ್ಲಿ ಕಳೆನೂ ಬರ್ಬೋದು.
ಹಾ,
ಅದರಿಂದ ಸುಮ್ಮನೆ ತಲೆನೋವು. ಅದನ್ನ ನಿಯಂತ್ರಿಸೋಕೆ ಎರಡು ಮೂರು ಕಳೆನಾಶಕಗಳು ಬೇಕಾಗತ್ತೆ. ಅದಕ್ಕೆ ನಿನ್ನೂ ಕರೆದಿದ್ದು. ಬಾ ಹೋಗೋಣ.
ನೀನು ಹೋಗು, ನಮ್ಮ ಹತ್ರ ಸಮಸ್ಯೆಗೆ ಪರಿಹಾರ ಇದೆ.
ಪರಿಹಾರ?
ಹಾ, ಹೇಳ್ತೀನಿರು.
ಏನದು?
ಪಯಣದ ಪ್ರಮಾಣೀಕೃತ ಉತ್ಪನ್ನ ಇದು. ಹತ್ತಿಯ ಬಿತ್ತನೆಯ ಸಮಯದಿಂದ ಕಳೆಗಳಿಗೆ ಸಂಪೂರ್ಣ ಪರಿಹಾರ ಒದಗಿಸುತ್ತೆ. ಇದು ಹತ್ತಿಯ ಬೆಳವಣಿಗೆಗೆ ಗರಿಷ್ಠ ಸಮಯ ಪೋಷಣೆಯನ್ನು ಒದಗಿಸುತ್ತೆ ಮತ್ತು ಭವಿಷ್ಯದಲ್ಲಿ ಕಳೆ ನಿಯಂತ್ರಣದ ವೆಚ್ಚವನ್ನು ಕಡಿಮೆ ಮಾಡುತ್ತೆ.
ಇದು ತುಂಬಾ ಚೆನ್ನಾಗಿದೆ.
ಹಾ.
ಈಗಲೇ ಹೋಗಿ PYNA ತರ್ತೀನಿ.
<laughs>
ಹತ್ತಿಯ ಕಳೆಗಳಿಗೆ ಇದು ಸಂಪೂರ್ಣ ಪರಿಹಾರವಾಗಿದೆ. ಜಾಗರೂಕರಾಗಿ PYNA ಆರಿಸಿ.